ಇತ್ತ belagavi ಯಲ್ಲಿ ಶಾಸಕಿ ಹಾಗೂ ಸಂಸದೆ ನಡುವೆ ಕ್ರೆಡಿಟ್ ವಾರ್ ಶುರುವಾಗಿದೆ. ಅದರಲ್ಲೂ ತಮ್ಮ ಒಂದು ಜಿದ್ದಿಗೆ ಬಿದ್ದು ಒಂದೇ ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ಎರಡೆರಡು ಬಾರಿ ಉದ್ಘಾಟನೆ ಮಾಡಿದ್ದಾರೆ. ಈ ಕ್ರೆಡಿಟ್ ವಾರ್ನ ಜಿದ್ದಿಗೆ ಬಿದ್ದು ಒಂದೇ ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ಎರಡೆರಡು ಬಾರಿ ಉದ್ಘಾಟನೆ ಮಾಡಲಾಗಿದೆ. ಕಾಂಗ್ರೆಸ್ ಹಾಗೂ ಬಿಜೆಪಿ ಮಧ್ಯೆ ಕ್ರೆಡಿಟ್ ರಾಜಕೀಯ ನಡೀತಾ ಇದೆ. ಇನ್ನು ಕಟ್ಟಡ ಕ್ರೆಡಿಟ್ಗಾಗಿ ಮೊನ್ನೆ ಶಾಸಕಿ ಶಶಿಕಲಾ ಜೊಲ್ಲೆ ಉದ್ಘಾಟನೆ ಮಾಡಿದ್ರು. ನನಗೆ ಇದ್ರ ಕ್ರೆಡಿಟ್ ಬರಬೇಕು ಅಂತ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಉದ್ಘಾಟನೆ ಮಾಡಿದ್ರು. ಈಗ ಮತ್ತೊಮ್ಮೆ ಸಂಸದೆ Priyanka jarkiholi ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಿಪ್ಪಾಣಿ ತಾಲೂಕಿನ ಯರನಾಳ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಆಗಿತ್ತು. ಇನ್ನು ನಿರ್ಮಾಣ ಆದ ಬಳಿಕ ಶಶಿಕಲಾ ಜೊಲ್ಲೆ ಅದನ್ನ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಶಶಿಕಲಾ ಜೊಲ್ಲೆ ಉದ್ಘಾಟನೆ ವೇಳೆಯಲ್ಲಿ ಹೈಡ್ರಾಮಾ ಕೂಡ ಮಾಡಿದ್ರು ಕಾಂಗ್ರೆಸ್ ಕಾರ್ಯಕರ್ತರು. ಇವತ್ತು ಪೊಲೀಸ್ ಬಂದೋಬಸ್ತ್ನಲ್ಲಿ ಸಂಸದೆ ಕಟ್ಟಡವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ವೇದಿಕೆಯನ್ನು ಅಲಂಕರಿಸಬೇಕು. ಗಾಯತ್ರಿ ಟೊನ್ನೆ ಮೇಡಮ್ ಅವರು ಕೂಡ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯರ್ನಾಳ್, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಹಲೋ ಯಾ
ಡಿ ಎಸ್ ಪಿ ಸಾಹೇಬರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಗಾಯತ್ರಿ ಟೊನ್ನೆ ಮೇಡಮ್ ಅವರು ಕೂಡ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯರ್ನಾಳ್, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಹಲೋ ಯಾ
ಡಿ ಎಸ್ ಪಿ ಸಾಹೇಬರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು. ಗಾಯತ್ರಿ ಟೊನ್ನೆ ಮೇಡಮ್ ಅವರು ಕೂಡ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯರ್ನಾಳ್, ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಹಲೋ ಯಾ.
ಡಿ ಎಸ್ ಪಿ ಸಾಹೇಬರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಯರ್ನಾಳ್ ಗ್ರಾಮದ ಏನು ನರೇಗಾ ಸ್ಕೀಮಲ್ಲಿ ಏನು ಕಟ್ಟಡ ನಿರ್ಮಾಣ ಆಗಿತ್ತು, ಅದಕ್ಕೆ ಏನು ಶಾಸಕರಿದ್ದಾರೆ ಅಧ್ಯಕ್ಷರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಸೊ ಅದಕ್ಕೆ ಮತ್ತೆ ಇವತ್ತು ನಾವು ಉದ್ಘಾಟನೆ ಮಾಡಿದ್ವಿ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಮತ್ತು ಎಲ್ಲ ಯರ್ನಾಳ್ ಗ್ರಾಮದ ರೆಸಿಡೆನ್ಸ್ ಕೂಡ ಅವರು ಕೂಡ ಬಂದಿದ್ದಾರೆ. ಸೊ ಅವ್ರ ಸಮ್ಮುಖದಲ್ಲಿ ಇವತ್ತು ಭಾಳ ಪ್ರೋಟೋಕಾಲ್ ಪ್ರಕಾರ ಅಫಿಷಿಯಲ್ ಆಗಿ ಇವತ್ತು ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀವಿ.
ಮೇಡಮ್, ಈಗ ಮೊನ್ನೆ ಬೇರೆ ಇವತ್ತು ಎರಡನೇ ಎರಡನೇ ಬಾರಿ ಇದು ಉದ್ಘಾಟನೆ ಮಾಡ್ತಾ ಇರೋದು.
ಉದ್ಘಾಟನೆ
ಹಾಗಾಗಿ ನಿಮಗೆ ಅವ್ರಿಗೇನು ಹೊಂದಾಣಿಕೆ ಆಗ್ತಾ ಇಲ್ಲ, ಏನು
ಇಲ್ಲ, ಅಫಿಷಿಯಲ್ ಆಗಿ ಇವತ್ತು ಅಫಿಷಿಯಲ್ ಆಗಿ ಇವತ್ತು ಹೌದು ತಿಳಿಸ್ತಾರೆ. ಅಫಿಷಿಯಲ್ ಆಗಿ ಅವ್ರಿಗೆ ವಿಶ್ವಾಸಕ್ಕೆ ತಗೊಂಡಿಲ್ಲ. ಸೊ ಮತ್ತೆ ಅದನ್ನ ಇವತ್ತು ನಾವು ಉದ್ಘಾಟನೆ ಮಾಡಿದ್ವಿ.
ಅಲ್ಲ, ತಮ್ಮ ಗಮನಕ್ಕೂ ಆದ್ರೂ ಏನು ಬಂದಿಲ್ವಾ ಅಂತ ಶಾಸಕ?
ಈಗ ತಗೊಂಡಿದ್ದಾರೆ.
ಈಗ ಈಗ ತಗೊಂಡಿದ್ದಾರೆ, ಅವಾಗೇನು ಬಂದಿರ್ತಾರೆ.
ಹಾಂ, ಅಲ್ಲ, ಈ ಪಂಚಾಯತ್ ಉದ್ಘಾಟನೆಯಲ್ಲಿ ಕ್ರೆಡಿಟ್ ವಾರ್ ಶುರು ಆತಲ್ಲ ಅಂತ ಹಾಗಾಗಿ.
ಹ್ಮ್
ಗೌರ್ಮೆಂಟ್ ಕಾಂಗ್ರೆಸ್ ಇದೆ ಇರೋದು.
ಹಾಂ, ಇದು ನಮ್ಮ ಸರ್ಕಾರದಿಂದ ನಾವು ಓಪನ್ ಮಾಡ್ತೇವೆ. ಯರ್ನಾಳ್ ಗ್ರಾಮದ ಏನು ನರೇಗಾ ಸ್ಕೀಮಲ್ಲಿ ಏನು ಕಟ್ಟಡ ನಿರ್ಮಾಣ ಆಗಿತ್ತು, ಅದಕ್ಕೆ ಏನು ಶಾಸಕರಿದ್ದಾರೆ ಅಧ್ಯಕ್ಷರನ್ನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಸೊ ಅದಕ್ಕೆ ಮತ್ತೆ ಇವತ್ತು ನಾವು ಉದ್ಘಾಟನೆ ಮಾಡಿದ್ವಿ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಮತ್ತು ಎಲ್ಲ ಯರ್ನಾಳ್ ಗ್ರಾಮದ ರೆಸಿಡೆನ್ಸ್ ಕೂಡ ಅವರು ಕೂಡ ಬಂದಿದ್ದಾರೆ.
Sadashiva Sadashiva एक minute sir sir mobile sir sir mobile mobile sir please sir ಅಣ್ಣ.